ಜನಸೇವೆಗೆ ಅರ್ಪಿತ ಹೊಸ ಆರೋಗ್ಯ ಕೇಂದ್ರ ಮುದ್ದೇಬಿಹಾಳ ಪಟ್ಟಣದಲ್ಲಿ ಬಾಪೂಜಿ ಕ್ಲಿನಿಕ್ ಲೋಕಾರ್ಪಣೆ. ಪಟ್ಟಣದ ಬಾರ್ಪೇಟ್ ಗಲ್ಲಿಯಲ್ಲಿ ನೂತನವಾಗಿ ಸ್ಥಾಪಿತಗೊಂಡ ಬಾಪೂಜಿ ಕ್ಲಿನಿಕ್ ಅನ್ನ ಸಿದ್ದನಕೊಳ್ಳದ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ಜನಸೇವೆಯ ಮಹತ್ವವನ್ನ ಸಾರಿದ ಮಹಾಸ್ವಾಮಿಗಳು, ಬಡ ಜನರ ಹೃದಯದಲ್ಲಿ ದೇವರು ವಾಸ ಮಾಡುತ್ತಾರೆ. ಅಂತಹ ಬಡ ಜನರ ಸೇವೆ ಮಾಡುವುದೇ ನಿಜವಾದ ಪುಣ್ಯ ಕಾರ್ಯ. ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವುದೇ ದೇವರ ಪೂಜೆ ಎಂದು ಆಶೀರ್ವಚನವನ್ನ ನೀಡಿ ಬಾಪೂಜಿ ಕ್ಲಿನಿಕ್ ಆರಂಭಕ್ಕೆ ಶುಭ ಹಾರೈಸಿದರು. ಬಾಪೂಜಿ ಕ್ಲಿನಿಕ್ನಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸೇವೆ ಒದಗಿಸಲಾಗುತ್ತಿದ್ದು, ಡಾಕ್ಟರ್ ತಾಹಿರಾ ಕುಂಟೋಜಿ ಹಾಗೂ ಡಾಕ್ಟರ್ ಸಿಮ್ರಾನ್ ಕುಂಟೋಜಿ ಸಹೋದರಿಯರು ಬಿಎಂಎಸ್ಸಿ ವೈದ್ಯರಾಗಿ ಸೇವೆಯನ್ನ ಸಲ್ಲಿಸಲಿದ್ದಾರೆ. ಇವರು ಚಿಕ್ಕ ಮಕ್ಕಳ ಹಾಗೂ ಸ್ತ್ರೀರೋಗ ಮತ್ತು ಮುಖದ ಚರ್ಮ ಸಮಸ್ಯೆಗಳು, ಕೂದಲು ಉದುರುವಿಕೆ, ಮೊಣಕಾಲು ಮತ್ತು ಬೆನ್ನು ನೋವಿಗೆ ಪರಿಣಾಮಕಾರಿ ಚಿಕಿತ್ಸೆ ಮತ್ತು ಸಲಹೆಗಳನ್ನು ನೀಡುತ್ತಾರೆ. ಗರ್ಭಿಣಿಯರಿಗೆ ಆಹಾರ, ಜೀವನ ಶೈಲಿ ಮಾರ್ಗದರ್ಶನ ಕೂಡ ನೀಡುತ್ತಾರೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ತಾಹಿರಾ ಕುಂಟೋಜಿ. ನಮ್ಮ ತಂದೆ ಹೆಸರು ರಫೀಕ್ ಕುಂಟೋಜಿ. ಸೊ ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಆ, ನಾವು ಬಾಪೂಜಿ ಕ್ಲಿನಿಕ್ ಅಂತ ಈಗ ಸ್ಟಾರ್ಟ್ ಮಾಡಿದ್ದೀವಿ ಮುದ್ದೇಬಿಹಾಳಲ್ಲಿ. ಸೊ ನಮ್ಮ ನಾನು ಮತ್ತು ನಮ್ಮ ಸಹೋದರಿಯರು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಸೇವೆಯಲ್ಲಿ ನಾವು ಸದಾ ನಿಮ್ಮ ಸೇವೆ ಮಾಡಿ ಮಾಡೋಕೆ ನಾವು ರೆಡಿ ಇರ್ತೀವಿ. ಸೊ ನಮ್ಮದು ಸ್ಪೆಷಲಿಟಿ ಏನಂದರೆ, ನಾವು ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರಿಗೆ ಎಲ್ಲ ಥರ ರೋಗ ರೋಗಕ್ಕೆ ಚಿಕಿತ್ಸೆ ನಮ್ಮಲ್ಲಿದೆ. ಆ್ಯಂಡ್ ಸ್ಪೆಷಲಿ ನನ್ನ ಸ್ಪೆಷಲೈಸೇಷನ್ ಅಂದರೆ ಸ್ಕಿನ್ ಸಲುವಾಗಿ ಆಗಲಿ, ತ್ವಚೆ ಆಗಲಿ, ಈವನ್ ಬಂಗು ಆ್ಯಂಡ್ ಪಿಂಪಲ್ಸ್, ಕಲೆ ಅದು ಇದ್ದರೆ ನೀವೆಲ್ಲ ಅಲೋಪತಿ ಟ್ರೀಟ್ಮೆಂಟ್ ತೊಗೊಂಡು ಬೇಸರ ಆಗಿರ್ತೀರಿ, ಬಟ್ ಅದಕ್ಕೇನು ಪರಿಹಾರ ಸಿಗೋರೋದಿಲ್ಲ. ಬಟ್ ನಮ್ಮ ಹತ್ರ ಬಂದರೆ ಆಯುರ್ವೇದದಲ್ಲಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಶೋರ್ ಶ್ಯೂರಿಟಿ ಆಗಿ ನಿಮ್ಗೆ ಟ್ರೀಟ್ಮೆಂಟ್ ಸಿಗುತ್ತೆ. And one more thing, specially during pregnancy ಅಂದರೆ ನಮ್ಮದು ಹ್ಯಾಬಿಟ್ಸ್ ಹೆಂಗಿರಬೇಕು, ನಮ್ಮ ಫುಡ್ ಹೆಂಗಿರಬೇಕು, ಮಂತ್ಲಿ ವೈಸ್ ನಮ್ಮ ಫುಡ್ ಚಾರ್ಟ್ ಹೆಂಗಿರಬೇಕು, ಆ್ಯಂಡ್ ನಾವು ಯಾವ್ಯಾವ ಎಕ್ಸಸೈಸ್ ಮಾಡಬೇಕು, ಸೊ ಅದೆಲ್ಲ ಆ, ಅದೆಲ್ಲ ನಾವು ಸರಿಯಾಗಿ ಆ, ತಿಳಿಸ್ಕೊಡ್ತೀವಿ. ಎಲ್ಲ ಬಂದು ನಮ್ಮ ಕ್ಲಿನಿಕ್ ಇರೋದು ಬಾರ್ಪೇಟ್ ಗಲ್ಲಿ, ಆ, ಯಮನೂರಪ್ಪ ದರ್ಗಾ ಹತ್ರ. ಸೊ ನೀವು ಬಂದು ಯಾವಾಗ ಬೇಕಾದರೂ ಬಂದು ನೀವು ನಮ್ಮ ಹತ್ರ ಸೇವೆ ಪಡೆಯಬಹುದು. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸಿಮ್ರನ್ ಕುಂಟೋಜಿ. ಆ, ನಮ್ಮ ತಂದೆ ಆ, ರಫೀಕ್ ಕುಂಟೋಜಿ. ಆ, ನಮ್ಮ ಕ್ಲಿನಿಕ್ ಹೊಸದಾಗಿ ಇಲ್ಲಿ ಸ್ಟಾರ್ಟ್ ಆಗಿದೆ, ಬಾಪೂಜಿ ಕ್ಲಿನಿಕ್ ಅಂತ, ಆ, ಭರ್ಪೇಟ್ ಗಲಿ, ಯಮನೂರಪ್ಪ ದರ್ಗಾ ಹತ್ರ, ಮುದ್ದೆಬಿಹಾಳ್. ಆ, ನಾವಿಲ್ಲಿ ಹೊಸದಾಗಿ ಸೇವೆಯನ್ನು ಕೊಡೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ನಾವು ಚಿಕ್ಕ ಮಕ್ಕಳಿಂದ ಹಿಡಿದು ಆ, ವಯಸ್ಸಾದವರೆಗೂ ಎಲ್ಲರಿಗೂ ಟ್ರೀಟ್ಮೆಂಟ್ನ ಮಾಡ್ತೀವಿ. ಆ, ನಾನು ಮತ್ತು ನನ್ನ ಸಹೋದರಿ ಕೂಡಿ ಸ್ಟಾರ್ಟ್ ಮಾಡಿರೋ ಕ್ಲಿನಿಕ್ ಇದು. ಆ, ಇಲ್ಲಿ ನಾವಿಬ್ಬರು ಬಿ ಎಮ್ ಎಸ್ ಆಗಿರೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಸಿಗುತ್ತೆ. ಮತ್ತು ನಾನು ಚಿಕ್ಕ ಮಕ್ಕಳನ್ನ ನೋಡ್ತೀನಿ. ಸೊ ನವಜಾತ ಶಿಶುಗಳಾಗಿ ಆಗಿರೋದ್ರಿಂದ ಆ, ಹುಟ್ಟಿದ ಕೂಸಿಂದ ಹಿಡಿದು ಆ, ಹನ್ನೆರಡು ವರ್ಷ, ಹದಿನೆಂಟು ವರ್ಷದ ಹುಡುಗರವರೆಗೂ ಎಲ್ಲ ಟ್ರೀಟ್ಮೆಂಟ್ನು ಮಾಡ್ತೀವಿ. ಅವ್ರಿಗೆ ಏನು ಊಟ ಕೊಡಬೇಕು, ಏನು ಕೊಡಬಾರ್ದು, ಟ್ರೀಟ್ಮೆಂಟ್ ಕೊಡಬೇಕು. ಸೊ ನೀವು ಎಲ್ಲ ಇನ್ಮೇಲಿಂದ ಎಲ್ಲ ಟ್ರೀಟ್ಮೆಂಟ್ಗೂ ನೀವು ಆ, ಬೇರೆ ಕಡೆ ಹೋಗೋದೇನು ಬೇಕಾಗಿರೋದಿಲ್ಲ. ಆ, ಬಿಜಾಪುರ ಹೋಗೋದು, ಬಾಗಲಕೋಟೆ ಹೋಗೋದು, ನಿಮ್ಗೆ ಇಲ್ಲಿ ನಾರ್ಮಲ್ ಟ್ರೀಟ್ಮೆಂಟ್ಸ್ ಅಂಕೂ ಇಲ್ಲಿ ಇನ್ಮೇಲಿಂದ ಇಲ್ಲಿ ಸಿಕ್ಕೇ ಸಿಗುತ್ತೆ. ಇದು clinic twenty four into seven start ಇರುತ್ತೆ. ಸೊ ನೀವು ಅದರ ಸದುಪಯೋಗ ನೀವು ಪಡಿಸ್ಕೋಬೇಕಂತ ನಾವು ಕೇಳ್ಕೊತೀವಿ.
ಈ ವೈದ್ಯ ಸಹೋದರಿಯರು ಪಟ್ಟಣದ ಅಡತ್ ವ್ಯಾಪಾರಸ್ಥ ರಫೀಕ್ ಅಹಮದ್ ಕುಂಟೋಜಿ ಅವರ ಸುಪುತ್ರಿಯರಾಗಿದ್ದು, ಜಿಲ್ಲಾ ಪಂಚರತ್ನ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷ ಸದ್ದಾಂ ಕುಂಟೋಜಿ ಅವರ ಸಹೋದರಿಯರು ಕೂಡ ಆಗಿದ್ದಾರೆ. ಜನಸೇವೆಯ ಮಹತ್ವಪೂರ್ಣ ಉದ್ದೇಶದೊಂದಿಗೆ ಆರಂಭಗೊಂಡ ಈ ಕ್ಲಿನಿಕ್ ಭವಿ- ಭವಿಷ್ಯದಲ್ಲಿ ಬರಲಿರುವ ದಿನಮಾನಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಆಯೋಜಿಸಲು ತೀರ್ಮಾನಿಸಿದೆ.
ಎಲ್ಲರಿಗೂ ನಮಸ್ಕಾರ. ಆ, ನಿನ್ನೆ ದಿನ ನಮ್ಮ ಕುಟುಂಬ, ಕುಂಟೋಜಿ ಕುಟುಂಬದ ಪರವಾಗಿ ನೂತನವಾಗಿ ಬಾಪೂಜಿ ಕ್ಲಿನಿಕ್ ಆ, ಉದ್ಘಾಟನೆ ಮಾಡಲಾಗಿದೆ. ಇದರ ಸದುಪಯೋಗ ಎಲ್ಲ ಆ, ಮುದ್ದೇಬಿಹಾಳ ನಗರದ ಜನತೆ ಸದುಪಯೋಗ ತಗೋಬೇಕಂಥೇಳಿ ನಾನು ವಿನಂತಿ ಮಾಡ್ಕೊಳ್ಳುತ್ತೇನೆ. ನನ್ನ ಇಬ್ಬರು ಅಕ್ಕ ಮತ್ತು ತಂಗಿಯರಾದಂಥ ಬಿ ಎಮ್ ಎಸ್ ಡಾಕ್ಟರ್ ಆಗಿರ್ತಾರೆ. ಒಬ್ಬರು ಸ್ಕಿನ್ ಮತ್ತು ಹೇರಿನ ಸ್ಪೆಷಲಿಸ್ಟ್ ಆಗಿರ್ತಾರೆ, ಇನ್ನೊಬ್ಬರು ಚಿಕ್ಕ ಮಕ್ಕಳ ತಜ್ಞರಾಗಿರ್ತಾರೆ ಮತ್ತು ಜನರಲ್ ಕೂಡ ಅವರು ಚೆಕಪ್ ಮಾಡ್ತಾರೆ. ಮತ್ತು ಬರುವ ಮುಂದಿನ ದಿನಮಾನದಲ್ಲಿ ಆ, ಇಲ್ಲೊಂದು free camp, blood camp, eye camp ಮತ್ತು ಶುಗರ್ ಕ್ಯಾಂಪ್ ಮಾಡ್ಬೇಕಂತ ಹೇಳಿ ನಾವು ಕುಟುಂಬದಿಂದ ನಿರ್ಧಾರ ಮಾಡಿದ್ವಿ. ಬರುವ ದಿನಮಾನದಲ್ಲಿ ಅದನ್ನು ಕೂಡ ನಾವು ಮಾಡ್ತೀವಿ. ಆ ದಿನಾಂಕನೂ ಕೂಡ ತಮ್ಮೆಲ್ಲರಿಗೂ ನಾನು ತಿಳಿಸ್ತೇನೆ. ಮತ್ತು ಮುದ್ದೇಬಿಹಾಳ ನಗರದ ಜನತೆ ಇದರ ಸದುಪಯೋಗ ತೆಗೆದುಕೊಳ್ಳಿ. ಈ clinic twenty four into seven ಜನರಿಗಾಗಿ ಆ, ಲಭ್ಯವಿರುತ್ತೆ. ಒಂದು ಜನರ ಸೇವೆಯಲ್ಲಿ ನಾವು ತೊಡಗಬೇಕಂತೇಳಿ ನಮ್ಮ ಪರಿವಾರದಿಂದ ಹಾಸ್ಪಿಟಲ್ ನಿನ್ನೆ ಉದ್ಘಾಟನೆ ಮಾಡಲಾಗಿದೆ, ಮ- ಮಾಡಿದ್ದೇವೆ. ಇದರ ಉಪಯೋಗ ಎಲ್ಲ ರೋಗಿಗಳು ಪಡಿಬೇಕಂತೇಳಿ ಈ ಮಾಧ್ಯಮ ಮುಖಾಂತರ ಹೇಳಲು ಬಯಸ್ತೇನೆ.